ಸರ್ ನಮಸ್ತೆ. ಇದು ಈ ಕಾಂಕ್ರೀಟ್ ರಸ್ತೆಗೆ, ಇದು ಕಾಂಕ್ರೀಟ್ ರಸ್ತೆ. ಈ ಕಾಂಕ್ರೀಟ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮತ್ತು ಅದೇ ಎದುರು ಕಾಣಿಸ್ತಿರೋದು ಗ್ರಾಮ, ಗ್ರಾಮಕ್ಕೂ ಹೊಂದಾಣಿಕೆ ಆದಂಗೆ 20 ಗುಂಟೆ ರೇಷ್ಮೆ ಮತ್ತು ತೆಂಗಿನ ತೋಟ. ಈ ಪ್ರಾಪರ್ಟಿ ಬಂದು ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು, ಇವಾಗ ಬೆಂಗಳೂರು ಸೌತ್ ಆಗಿದೆ. ಇದೇ 20 ಗುಂಟೆ ರೇಷ್ಮೆ ತೆಂಗಿನ ತೋಟ. ತೆಂಗು ಒಂದು 3 ವರ್ಷದ ಸಸ್ಯಗಳು ಒಂದು 10 ಐತೆ. ಇನ್ನು 2 ವರ್ಷದ ಸಸ್ಯಗಳು ಒಂದು 15 ಸಸಿ ಬರ್ತವೆ. ಜಾಗ ಮಾತ್ರ ಬೊಂಬಟ್ಟಾಗೈತೆ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಈ ಗ್ರಾಮಕ್ಕೆ ಏನು ಸೌಲಭ್ಯ ಬರ್ತದೆ ಎಲ್ಲ ಸೌಲಭ್ಯನೂ ಸಹ ಈ ಜಮೀನಿಗೂ ಸಹ ಸಿಗುತ್ತೆ. 20 ಗುಂಟೆ ಜಾಗ, ರೇಷ್ಮೆ ಮತ್ತು ತೆಂಗು. ಈ ಥರ ಸಸಿ ಒಂದು 15 ಐತೆ. ಈ ದೊಡ್ಡ 3 ವರ್ಷ 4 ವರ್ಷ ಸಸಿ ಒಂದು 10 ಐತೆ. ಟೋಟಲ್ ಒಂದು 25 ಸಸಿ ಬರ್ತವೆ. ರೇಷ್ಮೆ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಚನ್ನಪಟ್ಟಣ ಟೌನ್ಗೆ 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ. 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ 65 ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಕಾಂಕ್ರೀಟ್ ರಸ್ತೆಗೆ ಒಂದು 75 ಅಡಿ ಬರ್ತದೆ. 70ರಿಂದ 75 ಅಡಿ ಸಿಗುತ್ತೆ. ಈ ಫಲ ಬಿಡ್ತಾ ಇರುವಂಥ ಮರಗಳು ಸುತ್ತ ಇದೆ, ಬಾರ್ಡ್ರ್ ಸುತ್ತ. ಅದೊಂದು 10 ಸಸಿ ಬರ್ತವೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK ಪ್ರಾಪರ್ಟಿಯನ್ನು ಸಂಪರ್ಕಿಸಿ. ನಮಸ್ತೆ.